ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ early morning seven o'clock ಈ ಟೈಮಲ್ಲಿ ನಾವು ಬಿಜಾಪುರ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಮತ್ತೊಮ್ಮೆ welcome to my channel. Early morning ಏಳು ಗಂಟೆ ಟೈಮ್ ಇವಾಗ. ಈ ಟೈಮಲ್ಲಿ ನಾವು ಬಿಜಾಪುರ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು ನೋಡಿ ಫ್ರೆಂಡ್ಸ್. ನೋಡಿ, ಈಗ ಒಂದು ಹೋಗ್ತಾ ಇದೆ ಗಾಡಿ ಆಲ್ರೆಡಿ, ಬಾಗಲಕೋಟೆ ಗಾಡಿ ನೋಡಿ, ಅದು ಬಿಜಾಪುರ ಫಸ್ಟ್ ಡಿಪೋ ಗಾಡಿ, ಬಾಗಲಕೋಟೆ ಬಾಗಲಕೋಟೆ ಕೋಲಾರ ಬೀಳಗಿ ಕ್ರಾಸ್ ಗದ್ದಿಂಕೆರೆ ಕ್ರಾಸ್, ಬಿಜಾಪುರ ಕೋಲಾರ ಬೀಳಗಿ ಕ್ರಾಸ್ ಗದ್ದಿಂಕೆರೆ ಕ್ರಾಸ್ ಬಾಗಲಕೋಟೆ ಗಾಡಿ ನೋಡಿ ಹೋಗ್ತಾರೆ ಗಾಡಿ. ಇವಾಗ ಏಳು ಗಂಟೆ ಟೈಮ್. ಅದಾಗಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಬಿಜಾಪುರ ಫಸ್ಟ್ ಡಿಪೋ ಗಾಡಿ ಮತ್ತೊಂದು ಗಾಡಿ ಇದೆ ಇಲ್ಲಿ. ಇದು ಬಂದ್ಬಿಟ್ಟು ವಿಜಯಪುರ ಹುಬ್ಬಳ್ಳಿ ಗಾಡಿ ನೋಡಿ, ವಿಜಯಪುರ ಹುಬ್ಬಳ್ಳಿ ಕೋಲಾರ ಕೋಲಾರ ಬೇರೆ ಕೋಲಾರ ಬೇರೆ ಗದ್ದಿಂಕೆರೆ ಕ್ರಾಸ್ ನವಲಗುಂದ ನರಗುಂದ ಹುಬ್ಬಳ್ಳಿ ಗಾಡಿ ನೋಡಿ ಇದು. ವಿಜಯಪುರ ಫಸ್ಟ್ ಡಿಪೋ ಗಾಡಿ, ಐಚರ್ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇದು. ನೆಕ್ಸ್ಟ್ ಅಲ್ಲೊಂದು ಕಾಣಿಸ್ತದೆ, ಅದು ಬಿ ಎಸ್ ಸಿಕ್ಸ್ ಗಾಡಿನೇ, ಅದನ್ನು ಸೇಮು ವಿಜಯಪುರ ಹುಬ್ಬಳ್ಳಿ ಗಾಡಿ ನೋಡಿ ಅದನ್ನು, ಅದು ವಿಜಯಪುರ ಫಸ್ಟ್ ಡಿಪೋ ಫ್ರೆಂಡ್ಸ್ ಗಾಡಿ, ಅದು ಸೇಮ್ ರೂಟ್ ಎರಡು ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲೊಂದು ಕಾಣಿಸ್ತದೆ, ಇದನ್ನು ವಿಜಯಪುರ ಹುಬ್ಬಳ್ಳಿ ಗಾಡಿ. ಟೋಟಲ್ ನೋಡಿ ಮೂರು ಗಾಡಿ, ಅದು ವಿಜಯಪುರ ಫಸ್ಟ್ ಡಿಪೋನೇ ಗಾಡಿ, ಮೂರು ಗಾಡಿ. ಇದು ಈಚ ಐಚರ್ ಗಾಡಿ, ಇದು ಬಿ ಎಸ್ ಫೋರ್ ಗಾಡಿನೇ, ವಿಜಯಪುರ ಹುಬ್ಬಳ್ಳಿ ವಯಾ ಗದಿಂಕೆರೆ ಕ್ರಾಸ್ ನರಗುಂದ ನವಲಗುಂದ ಹುಬ್ಬಳ್ಳಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಮಾರ್ನಿಂಗ್ early morning ತುಂಬ ಗಾಡಿ ಇದೆ ಹುಬ್ಳಿಗೆ ಬಿಜಾಪುರದಿಂದ. ನೋಡಿ ಇಲ್ಲಿ ಬರ್ತಾರೆ ಗಾಡಿ ವಿಜಯಪುರ ಇಂಚಿಗೇರಿ ವಯಾ ವರ್ತಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ, ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ, ವಿಜಯಪುರ ಇಂಚಿಗೇರಿ ನೋಡಿ. ಈಗ ಏಳು ಗಂಟೆ ಟೈಮಲ್ಲಿ ಈ ಟೈಮಲ್ಲಿ ಬರ್ತಾರೆ ಗಾಡಿ. ಮತ್ತೆ ಇಲ್ಲಿ ಮುಂದೆ ಗಾಡಿ ಬರ್ತದೆ, ಅದು ಗಾಡಿ ಬಂದ್ಬಿಟ್ಟು ವಿಜಯಪುರ ಮುದ್ದೇಬಿಹಾಳ ವಿಜಯಪುರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ವಿಜಯಪುರ ಮುದ್ದೇಬಿಹಾಳ ವಿಜಯಪುರ ವಯಾ ಬಂದ್ಬಿಟ್ಟು ಮುದ್ದೇಬಿಹಾಳ್ ಹೂವಿನಹಿಪ್ಪರಗಿ ಬಸವನ ಬಾಗೇವಾಡಿ ಮನಗುಳಿ ವಿಜಯಪುರ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಅಲ್ಲಿ ಮಾರ್ನಿಂಗ್ ಫ್ರೆಂಡ್ಸ್ ಇದು ಏಳು ಗಂಟೆ ಟೈಮಲ್ಲಿ ಈಗ ಆಗ್ಬಿಡ್ತಾ ಇರೋದು ನೋಡಿ. ಇಲ್ಲಿ ಗಾಡಿ ಬಂದು ವಿಜಯಪುರ ಸಿಂಧನೂರು ಗಾಡಿ ನೋಡಿ, ವಿಜಯಪುರ ಫಸ್ಟ್ ಬಂದ ಇದು ಆಪ್ರೇಟ್ ಆಗೋದು ಗಾಡಿ. ವಿಜಯಪುರ ಸಿಂಧನೂರು, ವಿಜಯಪುರ ನಿಡಗುಂದಿ ಹಲ್ಲಮಟ್ಟಿ ಪಂಪ್ ಹುನಗುಂದ ಹಿಲಕಲ್ ಕುಷ್ಟಗಿ ತಾವರಗೆರೆ ಸಿಂಧನೂರು ಗಾಡಿ ನೋಡಿ. ಏಳು ಗಂಟೆ ಹತ್ತು ನಿಮಿಷ ಪಾ ಟೈಮು, ಈ ಟೈಮಲ್ಲಿ ಪಾಯಿಂಟಿಗೆ ಆಗ್ತದೆ ಗಾಡಿ, ವಿಜಯಪುರ ಸಿಂಧನೂರು ಗಾಡಿ. ನೆಕ್ಸ್ಟ್ ನೋಡಿ ಈಗ ಆಲ್ರೆಡಿ ಗಾಡಿ ರಿವರ್ಸ್ ತೆಗಿತಾ ಇದ್ದಾರೆ. ಮುಂಬೈ ವಿಜಯಪುರ ತಾಳಿಕೋಟೆ ಗಾಡಿ ನೋಡಿ ಇಲ್ಲಿ ವಿಜಯ ರಿವರ್ಸ್ ತೆಗಿತಾರೆ ಗಾಡಿ. ಮುಂಬೈ ವಿಜಯಪುರ ತಾಳಿಕೋಟೆ, ಮುಂಬೈ ಪುಣೆ ಸೊಲ್ಲಾಪುರ್ ವಿಜಯಪುರ ಬಸವನ ಬಾಗೇವಾಡಿ ತಾಳಿಕೋಟೆ ಗಾಡಿ ನೋಡಿ. ಇವಾಗ ಏಳು ಗಂಟೆ ಹತ್ತು ನಿಮಿಷ ಟೈಮು, ಈಗ ಬಂದಿರೋದು ಮುಂಬೈ ವಿಜಯಪುರ ತಾಳಿಕೋಟೆ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾ ಬಂದ್ಬಿಟ್ಟು ಮುಂಬೈ ಬಿಜಾಪುರ ಸಾರಿ ಮುದ್ದೇಬಿಹಾಳ ವಿಜಯಪುರ ನಾನ್ ಸ್ಟಾಪ್ ಗಾಡಿ ನೋಡಿ, ಇದು ಬಸವನ ಬಾಗೇವಾಡಿ ಡಿಪೋ ಗಾಡಿ, ಇವಾಗ ರಿವರ್ಸ್ ತೆಗಿತಾ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ತಾಳಿಕೋಟೆ ವಿಜಯಪುರ ತಾಳಿಕೋಟೆ ವಯಾ ಹೂವಿನಹಿಪ್ಪರಗಿ ಬಸವನ ಬಾಗೇವಾಡಿ ನೋಡಿ ಗಾಡಿ ಈಗ ರಿವರ್ಸ್ ತೆಗಿತಾರೆ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ವಿಜಯಪುರ ಮುದ್ದೇಬಿಹಾಳ ವಿಜಯಪುರ ವಯಾ ಬಸವನ ಬಾಗೇವಾಡಿ ಬಸವನ ಬಾಗೇವಾಡಿ ಡಿಪೋ ಗಾಡಿ. ಇಲ್ಲಿ ಮುದ್ದೇಬಿಹಾಳ ವಿಜಯಪುರ ಮುದ್ದೇಬಿಹಾಳ ಹೂವಿನಹಿಪ್ಪರಗಿ ಬಸವನ ಬಾಗೇವಾಡಿ ಜಸ್ಟ್ ಈಗ ಬಂದಿರೋ ಗಾಡಿ ಇದು ಮುದ್ದೇಬಿಹಾಳ ವಿಜಯಪುರ. ಜಸ್ಟ್ ಒಂದು ಗಾಡಿ ಹೋಯ್ತು, ಮತ್ತೊಂದು ಗಾಡಿ ಪಾಯಿಂಟಲ್ಲಿರೋದು ಹಂಗೆ. ಆದರೆ ಸಿಕ್ಕಾಪಟ್ಟೆ ಗಾಡಿಗಳು ಇಲ್ಲಿ ಮುಜೆ ಮುದ್ದೇಬಿಹಾಳ ವಿಜಯಪುರ ಗಾಡಿ. ಅದಾಗ ಇಲ್ಲಿ ಗಾಡಿ ತಾಳಿಕೋಟೆ ವಿಜಯಪುರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಹೂವಿನಹಿಪ್ಪರಗಿ ಬಸವನ ಬಾಗೇವಾಡಿ ಮನಗುಳಿ ತಾಳಿಕೋಟೆ ವಿಜಯಪುರ. ಮುಂದೆ ಕಾಣಿಸ್ತಾ ಗಾಡಿ ಬಂದು ಒಂದು ಗ್ರಾಮಾಂತರ ಸಾರಿಗೆ ಇದೆ ಇದು, ವಿಜಯಪುರ ತಳವಾಡ ವಿಜಯಪುರ ಗಾಡಿ ಬಸವನ ಬಾಗೇವಾಡಿ ಡಿಪೋ ನೋಡಿ ಆಪ್ರೇಟ್ ಆಗ್ತದೆ.
ತಳೆವಾಡ ವಿಜಯಪುರ. ಮತ್ತು ನೆಕ್ಸ್ಟ್ ಇಲ್ಲಿ ಕಾಣಿಸೋದು ವಿಜಯಪುರ ತೊನಶಾಳ, ಇದು ಗ್ರಾಮಾಂತರ ಸಾರಿಗೆ ನೋಡಿ ಫ್ರೆಂಡ್ಸ್ ಗಾಡಿ ಮುಂದೆ ಕಾಣಿಸ್ತದೆ. ಹಾಗಾಗಿ ನೆಕ್ಸ್ಟ್ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಕುಷ್ಟಗಿ ಗಂಗಾವತಿ ಗಾಡಿ ಕಾಣಿಸ್ತದೆ ಇಲ್ಲಿ. ವಿಜಯಪುರ ಕುಷ್ಟಗಿ ಗಂಗಾವತಿ ಇಲ್ಲಿರೋ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ವಿಜಯಪುರ ನಿಡಗುಂದಿ ಸಂಗಮ್ ಕ್ರಾಸ್ ಹುನಗುಂದ ಇಳಕಲ್ ಕುಷ್ಟಗಿ ತಾವರೆಗೆರೆ ಗಂಗಾವತಿ ಗಾಡಿ ನೋಡಿ. Vijayapura Kushtagi Gangavathi B S four ಗಾಡಿ, ಗಂಗಾವತಿ ಡಿಪೋ ಗಾಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಹುಬ್ಬಳ್ಳಿ ವಿಜಯಪುರ ಗಾಡಿ. ಇಲ್ಲೊಂದು ಗಾಡಿ ವಿಜಯಪುರ ಹುಕ್ಕಲಿ ವಿಜಯಪುರ ಗಾಡಿ ನೋಡಿ. ಇದು ಬಂದ್ಬಿಟ್ಟು ವಿಜಯಪುರ ಫಸ್ಟ್ ಡಿಪೋ ಗಾಡಿ, ಸಿಟಿ ಗಾಡಿ, ಹುಕ್ಕಲಿ ವಿಜಯಪುರ ಸಿಟಿ ಗಾಡಿ ನೋಡಿ. ಇದು ಬಿ ಎಸ್ ತ್ರೀ ಗಾಡಿ ಇದು. ನೆಕ್ಸ್ಟ್ ಅಲ್ಲಿ ನಮಗೆ ಮುಂದೆ ಕಾಣಿಸ್ತಾ ಇರೋ ಗಾಡಿಗಳು ಅವು ಎರಡು ಗಾಡಿನೂ ಮೋಸ್ಟ್ಲಿ ವಿಜಯಪುರ ಇಂಡಿ ಗಾಡಿ ಇರಬೇಕು. ಇಲ್ಲ ಪಕ್ಕದಲ್ಲಿ ಒಂದು ಗ್ರಾಮಾಂತರ ಸಾರಿಗೆ ಇದೆ. ಈ ಕಡೆದಂತೂ ಬಿ ಎಸ್ ಸಿಕ್ಸ್ ಗಾಡಿ ಏನು ಕಾಣಿಸ್ತಾ ಇದೆಯಲ್ಲ, ಈ ಗಾಡಿ ಬಂದ್ಬಿಟ್ಟು ವಿಜಯಪುರ ಇಂಡಿನೇ ಇರುತ್ತೆ ಫ್ರೆಂಡ್ಸ್ ಗಾಡಿದು. ಇಂಚಿಗೇರಿ ಇರುತ್ತೆ, ವಿಜಯಪುರ ಇಂಚಿಗೇರಿ. ಫ್ರೆಂಡ್ಸ್ ನೋಡಿ ಇಲ್ಲಿ ಗಾಡಿ ತರೋದು ಹಿಂಡಿ ವರ್ತಿ ವಿಜಯಪುರ ಗಾಡಿ ನೋಡಿ. ನಾರ್ಮಲಾಗಿ ಇಂಡಿ ಬಂದ್ಬಿಟ್ಟು ಇಂಡಿ ನಾಗಠಾಣ ವಿಜಯಪುರ ಹೋಗುತ್ತೆ. ಈ ಗಾಡಿ ಮಾತ್ರ ರೂಟ್ ಚೇಂಜ್, ಯಾಕಂದ್ರೆ ರೋಡು ಸ್ವಲ್ಪ ರಿಪೇರಿ ನಡೆದಿದೆ, ರೋಡ್ ಚೆನ್ನಾಗಿಲ್ಲ, ಹಂಗಾಗಿ ಇದ್ರ ಗಾಡಿ ಬೇರೆ ರೂಟಲ್ಲಿ ಹೋಗ್ತಾ ಇದೆ ನೋಡಿ. ಇಂಡಿ ವರ್ತಿ ವಿಜಯಪುರ ಗಾಡಿ ಇದು, ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ. ಇಲ್ಲಿ ಕಾಣಿಸ್ತಾ ಗಾಡಿ ಉಂಟು ವಿಜಯಪುರ ಸುರ್ ಸುರ್ಗಿಹಳ್ಳಿ ನೋಡಿ. ಇಲ್ಲಿ ಕಾಣಿಸ್ತಾರೆ ವಿಜಯಪುರ ಸುರ್ಗಿಹಳ್ಳಿ ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು. ಫ್ರೆಂಡ್ಸ್ ನೋಡಿ ಇಲ್ಲಿ ಅಂದ್ರೆ ವಿಜಯಪುರ ಬಳ್ಳಾರಿ ಗಾಡಿ ಗಾಡಿ ಬಂದಿದೆ ಜಸ್ಟ್ ಗಾಡಿ ಇವಾಗ ವಿಜಯಪುರ ಬಳ್ಳಾರಿ ರೂಟ್ ನೋಡಿ. ಕಲ್ಕೇರಿ, ಅಸ್ಕಿ, ಕೆಂಬಾವಿ, ಸುರ್ಪುರ್, ವಿಜಯಪುರ ದೇವರಹಿಪ್ಪರಗಿ, ಅಲ್ ಕಲ್ಕೇರಿ, ಅಸ್ಕಿ, ಕೆಂಬಾವಿ, ಸುರ್ಪೂರು, ತಿಂತಿನಿ ಬ್ರಿಡ್ಜ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ ಗಾಡಿ ನೋಡಿ. ಬಳ್ಳಾರಿ ಡಿಪೋ ಅಂತ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಅದು. ವಿಜಯಪುರ ಸಿರುಗುಪ್ಪ ಬಳ್ಳಾರಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ ಬಳ್ಳಾರಿ. ನೆಕ್ಸ್ಟ್ ಇಲ್ಲೊಂದು ಎರಡು ಗಾಡಿ ಇದೆ. ಒಂದು ಗಾಡಿ ರಾಜಹಂಸ ಗಾಡಿ, ಇನ್ನೊಂದು ಗಾಡಿ ನಾರ್ಮಲ್ ಗಾಡಿ. ಮೋಸ್ಟ್ಲಿ ಇವು ಗಾಡಿ ಬಂದ್ಬಿಟ್ಟು ಸಿಂದಗಿ ವಿಜಯಪುರ ರೂಟಲ್ಲಿ ಇರೋದು ಗಾಡಿಗಳು ಇವು. ಮೋಸ್ಟ್ಲಿ ಅವೇ ಇರ್ಬೇಕು ಅನ್ಕೊಂತೀನಿ ಗಾಡಿ. ವಿಜಯಪುರ ಸಿಂದಗಿ ಗತ್ತರಿಗೆ ಗಾಡಿ ಇದು. ರಾಜಹಂಸ ಗಾಡಿ ನೋಡಿ, ವಿಜಯಪುರ ಥರ್ಡ್ ಡಿಪೋ ಗಾಡಿ ಇದೆ. ವಿಜಯಪುರ ಸಿಂದಗಿ ವಿಜಯಪುರ ನಾನ್ ಸ್ಟಾಪ್ ಗಾಡಿ ಇದು. ವಿಜಯಪುರ ಸಿಂದಗಿ ವಿಜಯಪುರ ನಾನ್ ಸ್ಟಾಪ್ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇಲ್ಲಿರೋ ಗಾಡಿ. ಪಕ್ಕದಲ್ಲಿ ಇರೋ ಗಾಡಿ ಬಿಟ್ಟು ವಿಜಯಪುರ ಸಿಂದಗಿ ಗತ್ತರಿಗೆ ಗಾಡಿ ಇಲ್ಲಿ ಕಾಣಿಸ್ತಾ ಇರೋ ಮುಂದೆ ವಯ ದೇವರಹಿಪ್ಪರಗಿ ಮೋಟಿಗೆ ನೋಡಿ ಕಾಣಿಸ್ತಾರೆ. ಕಲ್ಬ ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಇದು. ಬಳ್ಳಾರಿ ಗಾಡಿ ಹೋಗ್ತಾ ಇದೆ ಇವಾಗ. ವಿಜಯಪುರ ಸಿರುಗುಪ್ಪ ಬಳ್ಳಾರಿ ಗಾಡಿ ಮೂವ್ ಆಗ್ತಾ ಇದೆ ನೋಡಿ ಇವಾಗ. ನೋಡಿ ಗಾಡಿ ಇದೆ ಸ್ಟಾರ್ಟ್ ಆಗಿದೆ ಗಾಡಿ ಆಲ್ರೆಡಿ. ನೆಕ್ಸ್ಟ್ ಅದಾಗಿಂದ ಇಲ್ಲೊಂದು ಎರಡು ಗ್ರಾಮಾಂತರ ಸಾರಿಗೆ ಇರೋದು.
ನೋಡಿ. ಇದೊಂದು ಎಕ್ಸ್ ಸ್ವರ್ಣ ಹಂಸ ಗಾಡಿ ಇದು. ಇವಾಗ ಅದನ್ನ ಗಾಡಿ ಹಳೇದಾದಂಗೆಲ್ಲ ಗಾಡಿನ ಏನು ಮಾಡಿದ್ದಾರೆ, ನಾರ್ಮಲ್ ಪೇಂಟ್ ಮಾಡಿ ಗ್ರಾಮಾಂತರ ಸಾರಿಗೆ ಮಾಡಿದ್ದಾರೆ ನೋಡಿ. ವಿಜಯಪುರ ಮಾರ್ಕೆಪ್ಪನಹಳ್ಳಿ ಕಾಣಿಸೋದು ನೋಡಿ, ವಿಜಯಪುರ ಮಾರ್ಕೆಪ್ಪನಹಳ್ಳಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇನ್ನೊಂದು ಗಾಡಿ ಬಂದ್ಬಿಟ್ಟು ವಿಜಯಪುರ ಮೊಳಸಾವಳಿಗೆ ಗಾಡಿ. ವಿಜಯಪುರ ಮೊಳಸಾವಳಿಗೆ ವಿಜಯಪುರ ಫಸ್ಟ್ ಡಿಪೋ ಆಪಡತ್ತೆ ಫ್ರೆಂಡ್ಸ್, ಆರ್ಡಿನರಿ ಗಾಡಿ ಗ್ರಾಮಾಂತರ ಸಾರಿಗೆ. ನೋಡಿ ಇಲ್ಲಿ ಮೂರು ಗಾಡಿ ಮುಂದೆ ಮುಂದೆ ಇದೆ, ಒಂದು ನೋಡೋಣ ಯಾವ ಅಂತೇಳಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ನೋಡಿ ಮಿರಜ್ ವಿಜಯಪುರ ಶಾಪುರ್ ರಾಯಚೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರ್ತದೆ. ಮಿರಜ್ ವಿಜಯಪುರ ಶಾಪುರ್ ಗಾಡಿ, ಮಿರಜ್ ಹತ್ತಣಿ ವಿಜಯಪುರ ದೇವರಹಿಪ್ಪರಗಿ ಸಿಂದಗಿ ಶಾಪುರ್ ಅತ್ತಿಗುಡ್ರಕಾಸ್ ದೇವದುರ್ಗ ರಾಯಚೂರು ಗಾಡಿ ನೋಡಿ. ವಿಜಯಪುರ ಮಿರಜ್ ರಾಯಚೂರು ಗಾಡಿ ಇದು. ಶಾಪುರ್ ಡಿಪೋಯಿಂದ ಆಪಡತ್ತೆ ಫ್ರೆಂಡ್ಸ್ ಗಾಡಿ ಇದು. ನೆಕ್ಸ್ಟ್ ಇಲ್ಲಿರೋ ಗಾಡಿಗಳು ಎರಡು ಗಾಡಿ ಕಾಣಿಸ್ತದೆ. ಒಂದು ಗಾಡಿ ಇದು ಗ್ರಾಮಾಂತರ ಸಾರಿಗೆ ವಿಜಯಪುರ ಥರ್ಡ್ ಡಿಪೋ ಸಿಟಿ ಗಾಡಿ ಇದು. ಇದು ಯಾವ್ದಂತೇಳಿ ಇಲ್ಲೊಂದು ಗಾಡಿ ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಬರ್ತದೆ. ಬಟ್ ಬೋರ್ಡೆಲ್ಲ ತೆಗೆದಿದ್ದಾರೆ, ಮೋಸ್ಟ್ಲಿ ಡಿಪೋ ಏನಾದ್ರು ಹೋಗ್ತಾ ಇದೆ ಅನ್ಕೋತೀನಿ. ಇಲ್ಲಿ ಹೋಗ್ತಾರೆ ಗಾಡಿ ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಅದು, ಬಿ ಎಸ್ ಫೋರ್ ಗಾಡಿ. ನೋಡಿ ಅದಾಗಿ ಹರಿಹರ ಹೊಸಪೇಟೆ ವಿಜಯಪುರ ಗಾಡಿ ಇಲ್ಲಿ ನಿಂತ್ಕೊಂಡಿದೆ. ಇದು ಬಂದ್ಬಿಟ್ಟು ಹರಪನಹಳ್ಳಿ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು, ಬಿ ಎಸ್ ಸಿಕ್ಸ್ ಗಾಡಿ, ರೀಸೆಂಟ್ಲಿ ಬಂದಿರೋ ಗಾಡಿ ಇದು. ಮುಂದೆ ಬೋರ್ಡ್ ಇದೆ ನೋಡೋಣ ಒಂದು ಟೈಮು. ನೋಡಿ ಇಲ್ಲೇ ಗಾಡಿ ವಿಜಯಪುರ ಡೊಮ್ನಾಳ್ ನೋಡಿ ಗಾಡಿ ಕಾಣಿಸಲ್ಲ, ವಿಜಯಪುರ ಡೊಮ್ನಾಳ್ ವಿಜಯಪುರ ಥರ್ಡ್ ಡಿಪೋ ಗಾಡಿ ಇದು. ನೆಕ್ಸ್ಟ್ ಮುಂದೆಯಿಂದ ಬೋರ್ಡ್ ತೆಗೆದಿದ್ದಾರೆ, ಹರಿಹರ ವಿಜಯಪುರ ಗಾಡಿ ಇದು. ಹರಿಹರ ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಕುಷ್ಟಗಿ ಹಿಲ್ಕಲ್ಲು ಹುನಗುಂದ ನಿಡಗುಂದಿ ವಿಜಯಪುರ ಗಾಡಿ ನೋಡಿ, ಹರಪನಹಳ್ಳಿ ಡಿಪೋ ಗಾಡಿ. ಇವಾಗ ಇನ್ನೊಂದು ಹತ್ತು ಹತ್ತು ನಿಮಿಷ ಪಾಯಿಂಟ್ ಹಾಕ್ತಾರೆ ಫ್ರೆಂಡ್ಸ್ ಗಾಡಿ ಇದು. ನೈಟ್ ಆಟಿಂಗ್ ಗಾಡಿ ಇದು, ಇವಾಗ ಡೇ ಸರ್ವಿಸ್ ಗಾಡಿ. ನೆಕ್ಸ್ಟ್ ನೋಡಿ ಇಂಡಿ ಗಾಡಿ ಹೋಗ್ತಾಯಿದೆ, ವಿಜಯಪುರ ವರ್ತಿ ಹಿಂಡಿ ಗಾಡಿ ಹೋಗ್ತಾಯಿದೆ ಇವಾಗ ಬಿ ಎಸ್ ಸಿಕ್ಸ್ ಗಾಡಿ. ಇಲ್ಲಿರೋ ಗಾಡಿ ನೋಡಿ ಮಾನ್ವಿ ಮಾನ್ವಿ ಡಿಪೋ ಗಾಡಿ ಇದು, ರಾಯಚೂರು ವಿಜಯಪುರ ಗಾಡಿ ಇದು. ಈ ವಿಜಯಪುರದಿಂದ ರಾಯಚೂರು ಹೋಗುತ್ತೆ ಗಾಡಿ ಇದು. ವಿಜಯಪುರ ಬಸವನ ಬಾಗೇವಾಡಿ ಮುದ್ದೇಬಿಹಾಳ್ ನಾರಾಯಣಪುರ್ ಲಿಂಗಸೂರು ಕವಿತಾಳ್ ಸಿರುವ ರಾಯಚೂರು ಗಾಡಿ ನೋಡಿ, ವಿಜಯಪುರ ರಾಯಚೂರು ಗಾಡಿ ಇದು. ಪಕ್ಕದಲ್ಲಿ ಇನ್ನೊಂದು ಗಾಡಿ ರಾಯಬಾಗ್ ಡಿಪೋ ಗಾಡಿ ಇದೆ, ವಿಜಯಪುರ ಜಮಖಂಡಿ ಮಾಲಿಂಗಪುರ ರಾಯಬಾಗ್ ಗಾಡಿ ನೋಡಿ, ರಾಯಬಾಗ್ ಡಿಪೋ. ಅದೇ ಮುಂದೆ ಕಾಣಿಸ್ತಾರೆ ಗಾಡಿ ಒಂದು ಕೂಡ್ಲಿಗಿ ಡಿಪೋ ಗಾಡಿ ಇದೆ ಇಲ್ಲಿ. ನೆಕ್ಸ್ಟ್ ನೋಡಿ ಕೂಡ್ಲಿಗಿ ಡಿಪೋ ಗಾಡಿ ಇದು, ಬಳ್ಳಾರಿ ಹೊಸಪೇಟೆ ವಿಜಯಪುರ ಗಾಡಿ ಇದು. ಬಳ್ಳಾರಿ ಹೊಸಪೇಟೆ ಕೂಡ್ಲಿಗಿ ಇಳಕಲ್ ಹುನಗುಂದ ಆಲಮಟ್ಟಿ ಪಂಪ್ ನಿಡಗುಂದಿ ವಿಜಯಪುರ ಗಾಡಿ ನೋಡಿ, ಕೂಡ್ಲಿಗಿ ಡಿಪೋಯಿಂದ ಆಪಡಾಗುತ್ತೆ ಬಳ್ಳಾರಿ ವಿಜಯಪುರ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದು ರಾಯಬಾಗ್ ಗಾಡಿ ಇದು, ಸೇಮ್ ರಾಯ್ ರಾಯಬಾಗ ವಿಜಯಪುರ ಮಲ್ಲಿಂಗಪುರ್ ವಿಜಯಪುರ ಜಮಖಂಡಿ ಮಲ್ಲಿಂಗಪುರ ರಾಯಬಾಗ್ ಗಾಡಿ ನೋಡಿ, ರಾಯಬಾಗ್ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ. ನೆಕ್ಸ್ಟ್ ಗಾಡಿ ಅಲ್ಲಿ ಇನ್ನು ಎರಡು ಗಾಡಿ K S R T C ಗಾಡಿ ಕಾಣ್ತಾ ಇದೆ ನೋಡಿ. ನೋಡಿ ಎರಡು ಗಾಡಿ K S R T C ಗಾಡಿ ಇದೆ. ಒಂದು ಗಾಡಿ ಇದು ಹರಿಹರ ವಿಜಯಪುರ ಗಾಡಿ, ಹರಿಹರ ಡಿಪೋ ಇಂದ ಆಪರೇಟ್ ಆಗುತ್ತೆ. ಸೇಮ್ ರೂಟು ವಿಜಯಪುರ, ನಿಡಗುಂದಿ, ಇಳಕಲ್ಲು, ಕುಷ್ಟಗಿ, ಹೊಸಪೇಟೆ, ಹರಿಹರ, ಹರಪನಹಳ್ಳಿ, ವಿಜಯಪುರ ಗಾಡಿ ಇದು. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ದಾವಣಗೆರೆ ವಿಜಯಪುರ ಗಾಡಿ, ಬಟ್ ರೂಟ್ ಮಾತ್ರ ಡಿಫ್ರೆಂಟ್ ಗಾಡಿ ನೋಡಿ ಇದು. ಇದು ಬಂದ್ಬಿಟ್ಟು ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ನರಗುಂದ, ನವಲಗುಂದ, ಗದ್ದನಕೇರಿ ಕ್ರಾಸ್, ವಿಜಯಪುರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತದೆ. ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ಫ್ರೆಂಡ್ಸ್ ಇದು ಗಾಡಿ ಇದು. ಫಸ್ಟ್ ನೋಡಿ ಹಡಗಲಿ ಡಿಪೋ ಒಂದು ಗಾಡಿ ಬಂದಿದೆ ಜಸ್ಟ್ ಇದು ನೈಟ್ ಬಂದಿರೋ ನೈಟ್ ಸರ್ವಿಸ್ ಗಾಡಿ ಇದು. ವಿಜಯಪುರ ಹಡಗಲಿ ಗಾಡಿ ಇದು. ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹಡಗಲಿ ಗಾಡಿ ನೋಡಿ. ಬಿ ಎಸ್ ಸಿಕ್ಸ್ ಗಾಡಿ ಇದು. ನೈಟ್ ಆಟಿಂಗ್ ಗಾಡಿ, ನೈಟ್ ಸರ್ವಿಸ್ ಗಾಡಿ ಇದು. ನೋಡಿ ಇಲ್ಲೊಂದು ಗಾಡಿ ಬಂದಿದೆ ವಿಜಯಪುರ ಹೊಸಪೇಟೆ ಗಾಡಿ ನೋಡಿ. ವಿಜಯಪುರ ಫಸ್ಟ್ ಡಿಪೋ ಗಾಡಿ ಇದು. ವಿಜಯಪುರ ಹೊಸಪೇಟೆ, ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ ಗಾಡಿ ನೋಡಿ. ವಿಜಯಪುರ ಫಸ್ಟ್ ಡಿಪೋ ಗಾಡಿ ಇದು. ವಿಜಯಪುರ ಹೊಸಪೇಟೆ. ಇಷ್ಟು ನೋಡಿ ಇಲ್ಲೊಂದು ಗಾಡಿ ವಿಜಯಪುರ ಹುಬ್ಬಳ್ಳಿ ಗಾಡಿ ಇದನ್ನು ಈಗ ಬಂದಿದೆ ಗಾಡಿ. ವಿಜಯಪುರ ಗದ್ದನಕೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ ಗಾಡಿ. ವಿಜಯಪುರ ಫಸ್ಟ್ ಡಿಪೋ ಗಾಡಿ ನೋಡಿ ಇದನ್ನು. ಆಲ್ಮೋಸ್ಟ್ ವಿಜಯಪುರ ಫಸ್ಟ್ ಡಿಪೋ ಗಾಡಿನೇ ಜಾಸ್ತಿ ಇದ್ದಾವೆ. ಆಮೇಲೆ ಇಲ್ಲೊಂದು ಗಾಡಿ ನೋಡಿ, ನಿಮಗೆ ತೋರಿಸ್ತೀನಿ. ಸುರ್ಪುರ್ ಡಿಪೋ ಗಾಡಿ, ವಿಜಯಪುರ ಹುಬ್ಬಳ್ಳಿ ಗಾಡಿ ಆಪರೇಟಿಂಗ್ ಮಾಡ್ತಾ ಇದ್ದಾರೆ. ಸುರ್ಪುರ್ ಡಿಪೋ ಗಾಡಿ ನೋಡಿ ಇಲ್ಲೇ ಗಾಡಿ ವಿಜಯಪುರ ದೊಡ್ಡಿಯಾಳ್ ವಿಜಯಪುರ ಗಾಡಿ, ವಿಜಯಪುರ ದೊಡ್ಡಿಯಾಳ್ ಗ್ರಾಮಾಂತರ ಸಾರಿಗೆ ನೋಡಿ ಫ್ರೆಂಡ್ಸ್ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ ಹುಬ್ಬಳ್ಳಿ ಗಾಡಿ, ಗದ್ದನಕೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ ಗಾಡಿ. ಇದು ಬಂದ್ಬಿಟ್ಟು ಸುರ್ಪುರ್ ಡಿಪೋ ಆಪರೇಟ್ ಮಾಡ್ತಾ ಇದ್ದಾರೆ ನೋಡಿ. ಬಿ ಎಸ್ ಫೋರ್ ಗಾಡಿ ಇದು. ನೆಕ್ಸ್ಟ್ ಮುಂದೆ ಗಾಡಿ ಬರ್ತಾ ಇದೆ, ಅಥಣಿ ಚಿತ್ರದುರ್ಗ ಗಾಡಿ ಬರ್ತಾ ಇದೆ ನೋಡಿ. ಇದನ್ನು ಹುಬ್ಳಿ ಗಾಡಿನೇ, ಸೇಮ್ ಟು ಹುಬ್ಳಿ ಗಾಡಿ ಸಿಕ್ಕಾಪಟ್ಟೆ ಗಾಡಿ ಇದಾವೆ. ನೆಕ್ಸ್ಟ್ ಇಲ್ಲಿ ಬರ್ತದೆ ಅಥಣಿ ಚಿತ್ರದುರ್ಗ ಗಾಡಿ ನೋಡಿ ಇಲ್ಲಿ ಬರ್ತಾರೆ. ಅಥಣಿ, ವಿಜಯಪುರ, ನಿಡಗುಂದಿ, ಇಳಕಲ್, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ. ಅಥಣಿ ಕೂಡ್ಲಿಗಿ ಗಾಡಿ ನೋಡಿ ಹೋಗ್ತಾರೆ. ಸಾರಿ, ಅಥಣಿ ಚಿತ್ರದುರ್ಗ, ಚಿತ್ರದುರ್ಗ ಡಿಪೋ. ನೆಕ್ಸ್ಟ್ ಇಲ್ಲಿ ಗ್ರಾಮಾಂತರ ಸಾರಿಗೆ ಬರ್ತಾ ಇದೆ. ವಿಜಯಪುರ ಇಂಗಳಗೇರಿ ವಿಜಯಪುರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಗ್ರಾಮಾಂತರ ಸಾರಿಗೆ ನೋಡಿ. ನೆಕ್ಸ್ಟು ಇಲ್ಲಿ ಗಾಡಿ ಇರೋದು ಉಂಟು ಗುಡ್ಡಾಪುರ ಹಿರೇಕೆರೆ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಗುಡ್ಡಾಪುರ ಹಿರೇಕೆರೆ, ಗುಡ್ಡಾಪುರ್, ವಿಜಯಪುರ, ನಿಡಗುಂದಿ, ಇಳಕಲ್, ಗಜೇಂದ್ರಗಡ, ಗದಗ್, ಲಕ್ಷ್ಮೇಶ್ವರ, ಸವಣೂರು, ಹಾವೇರಿ, ಹಿರೇಕೆರೂರು ಗಾಡಿ, ಹಿರೇಕೆರೂರು ಡಿಪೋ ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಅಂತ ಹೇಳ್ತಾ ಎಲ್ರಿಗೂ have a nice day. Thank you so much.